ಹಿಂಟ್ ಕೊಡ್ರು.
ಚಂಪುದು. ಇದು ಇದು
ಹಾ, ಅದೇ. ಥೂ.
ಸ್ಮೆಲ್ ಮಾಡಂಗಿಲ್ಲ.
ಇಂಟು.
ಜೀರ್ ಇದು ಮೆಣಸು.
ತಿನ್ನು ತಿನ್ನು.
ಒಗ್ಗರಣೆಗೆ ಹಾಕ್ತಿವಲ್ಲ.
ಏಯ್ ಕಳ್ಳಿ.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel Madan Gowda YouTube channel. Guys, ಈ ವ್ಲಾಗು ನೀವು ತಮ್ಮನೇ ನೋಡಿರ್ತೀರಾ. ನಿಶಾ ಆಫ್ಟರ್ ಲಾಂಗ್ ಟೈಮ್ ನನ್ನ ವ್ಲಾಗಲ್ಲಿ ಕಾಣಿಸ್ಕೊತಾ ಇರೋದು.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ.
ಒನ್ ಅಂಡ್ ಹಾಫ್ ಮಂತ್ ಆಯ್ತು ಅನ್ಕೊಂತೀನಿ. ಧನ್ಯವಾದಗಳು, ಕಂಗ್ರ್ಯಾಚುಲೇಷನ್ಸ್ ನನ್ನ ವ್ಲಾಗ್ ಬಂದಿರೋದಕ್ಕೆ.
ಯಾಕೆ? ಕಂಗ್ರ್ಯಾಚುಲೇಷನ್ಸ್.
ಸೊ ಈಗ ಈ ಚಾಲೆ ಒಂದು ಫನ್ನಿ ಚಾಲೆಂಜ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇವರಿಬ್ರು ಪಾರ್ಟಿಸಿಪೆಂಟ್ಸು, ಇವರಿಬ್ರು ಮಧ್ಯ ಒಂದು ಗೇಮ್ ಚಾಲೆಂಜ್ ಫನ್ನಿಯಾಗಿ ಒಂದು ಐಟಮ್ ಕೊಡ್ತೀನಿ. ಬ್ಲೈಂಡ್ ಫೋಲ್ಡ್ ಆಗಿರ್ತಾರೆ, ಈಗಲೇ ಕಿತ್ತಾಡ್ತಾವ್ರೆ. ಬ್ಲೈಂಡ್ ಫೋಲ್ಡ್ ಆಗಿರ್ತಾರೆ. ಬ್ಲೈಂಡ್ ಫೋಲ್ಡ್ ಅಲ್ಲಿ ಒಂದು ಐಟಮ್ ಕೊಡ್ತೀನಿ, ಅದನ್ನ ಸ್ಮೆಲ್ ಮಾಡಂಗಿಲ್ಲ, ಜಸ್ಟ್ ಫೀಲ್ ಮಾಡಬೇಕು, ಮುಟ್ಟಬೇಕು, ಮುಟ್ಬಿಟ್ಟು ಕಂಡಿಡಿಬೇಕು ಆ, ಅದು ಏನು ಅಂತ. ಇಬ್ರಿಗೂ ಐದೈದು ಐಟಮ್ಸ್.
ಗೆದ್ರೆ ಗೆದ್ರೆ
ಗೆದ್ರೆ
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಏನ್ ಬೇಕು ನಿಮ್ಗೆ?
ಹೇಳಿ.
ನಿಮ್ಗೆ ಏನ್ ಬೇಕು ಹೇಳಿ.
ಏ ಏನು ಬೇಡ.
ಏನಾದ್ರು
ಏನೋ ನನ್ನ ಕಡೆಯಿಂದ ಗಿಫ್ಟ್ ಗೈಸ್. ಇಬ್ರಲ್ಲಿ ಯಾರು ಗೆಲ್ತಾರೆ ಅವ್ರು ಒಬ್ರಿಗೆ, ಇಬ್ರಿಗೂ ಫೈವ್ ಫೈವ್ ಐಟಮ್ಸ್.
ಓಕೆ.
ಅಂಡ್ ಇದು ಗೇಮ್ ಚಾಲೆಂಜ್ ಹೆಂಗೆ ಅಂತಂದ್ರೆ ತರ್ಟಿ ಸೆಕೆಂಡ್ಸ್ ಟೈಮ್ ಇರುತ್ತೆ. ತರ್ಟಿ ಸೆಕೆಂಡ್ಸ್ ಒಳಗಡೆ ಕಂಡುಹಿಡಿಬೇಕು.
ಹ್ಞೂ
ಟ್ವೆಂಟಿ ಸೆಕೆಂಡ್ಸ್ ಆದ್ಮೇಲೆ, ಟ್ವೆಂಟಿ ಸೆಕೆಂಡ್ಸ್ ವರೆಗೂ ಕಂಡುಹಿಡಿಲ್ಲ ಅಂತಂದ್ರೆ ಟ್ವೆಂಟಿ ಸೆಕೆಂಡ್ಸ್ ಆದ್ಮೇಲೆ ಅವ್ರಿಗೆ ಒಂದು ಹಿಂಟ್ ಕೊಡ್ತೀನಿ. ಒಂದು ಹಿಂಟ್ ಕೊಡ್ತೀನಿ. ಆ ಹಿಂಟಲ್ಲಿ ಏನಾದ್ರು ಕಂಡುಹಿಡಿದ್ರೆ ತರ್ಟಿ ಸೆಕೆಂಡ್ಸ್ ಒಳಗಡೆನೆ, ತರ್ಟಿ ಸೆಕೆಂಡ್ಸ್ ಆದ್ಮೇಲೆ ನೋ. ಹ್ಮ್ ಓಕೆ, ಫಸ್ಟ್ ಯಾರು ಆಡ್ತೀರಾ?
ಹಾಂ, ನಾನೇ ಆಡ್ತೀನಿ.
ನೀವೇ ಆಡ್ತೀರಾ?
ಹಾಂ,
ಕಣ್ಣನ್ನು ಮುಚ್ಚಿ.
ಕೊಡಿ.
ಯಾ ಕುಲ್ಕಿ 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 ಗೈಸ್.
ಒಂದ್ ಸ್ವಲ್ಪ ಕಾಣಿಸುತ್ತೆ, ಕಣ್ ಮುಚ್ಕೋಬೇಕು ಕ್ಲೀನಾಗಿ.
ಇದು ಹಾಂ ಫೇರಾಗಿ ಆಡ್ತಾರೆ ಗೈಸ್. ಫುಲ್ ಕಲ್ಸ್ಬಿಡಿದ್ದೀನಿ ಗೈಸ್. ಇದ್ರಲ್ಲಿ ಐಟಮ್ಸ್ಗಳು ಬರ್ದಿದ್ದೀನಿ, ನೋಡೋಣ ಪಿಕ್ ಮಾಡಿದ್ಮೇಲೆ. ಹಾಂ ಯಾ ಸೊ ಫಸ್ಟ್ ಐಟಮು
ಸ್ಟಾರ್ಟ್.
ನೋಡಂಗಿಲ್ಲ.
ಏ, ಎಲ್ಲಿ ಕಾಣ್ತೈತಿ ನೋಡೋಕ್ಕೆ? ಸ್ವೀಟು.
ಹಾಂ
ಅದೇ ಇದು ನಿಶೋರ್ ಮಮ್ಮಿಗೆ ಇಷ್ಟ, ಕರೆಕ್ಟಾ?
ನಿಶಾಂತ್ ಮಮ್ಮಿಗೆ ಇಷ್ಟ ಅಂತ ಇಲ್ಲ ಐಟಮ್ ಹೆಸರು.
ಇದು ಚಿಕ್ಕಿ ಚಿಕ್ಕಿ ಬೆಲ್ಲದ್ದು,
ಹಾ, ಚಿಕ್ಕಿ ಏನ್ ಚಿಕ್ಕಿ ಅದು? ಏನ್ರದ್ದು? ಅದೇ ಬೆಲ್ಲದು ಅಂತಂದ್ರೆ ಏನು?
ಕಡಲೆ ಕಡಲೆ ಬೀಜ ಬೆಲ್ಲ ಎಲ್ಲ.
ಟೈಮ್ ಅಪ್.
ಹಾಂ ಕರೆಕ್ಟಾ?
ತರ್ಟಿ ಸೆಕೆಂಡ್ ತಾನೆ?
ತರ್ಟಿ ಸೆಕೆಂಡ್ಸ್. ಹೌದು, ಕರೆಕ್ಟು.
ಕರೆಕ್ಟಾ? ಇದು
ಪೀನಟ್ ಚಿಕ್ಕಿ ಅಂತ ತಾನೇ ಇದ್ರ ಹೆಸರು. ಬರೀ ಚಿಕ್ಕಿ ಬೆಲ್ಲದ್ದು ಅಂತೆಲ್ಲ ಹೇಳಿದ್ರೆ ಹೆಂಗೆ ಅಂತ.
ಆ ಏ ಚಿಕ್ಕಿ. ಹ್ಞೂ, ಅದು ಬೆಲ್ಲದ ಪಾಕ ತೆಗೆದು ಕಡಲೆ ಬೀಜದಿಂದ ಮಾಡಿರ್ತಾರೆ ಚಿಕ್ಕಿ.
ಈಗ ಮಾಡು ಮಾಡೋದ್ನು ಹೇಳ್ಬಿಡ್ತೀನಿ.
ಕರೆಕ್ಟ್ ತಾನೆ? ಅದೇ ತಾನೇ?
ಹಾ, ಕರೆಕ್ಟ್.
ಹಾ,
ಕರೆಕ್ಟ್. ಯಾ, ಓಕೆ, ಒಂದು ಪಾಯಿಂಟ್ ಗೈಸ್.
ತೆಗಿ.
ನಾನೇ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡೆ. ಓಕೆ, ಒಂದು point Madhu goes to Madhugowda. First round Nisha Ravindra ಅವರು.
call ಬೀಳ್. ನೀನೇ ಓಪನ್ ಮಾಡ್ತಿದ್ಯಾ? ಕಾಣಿಸುತ್ತಾ ಹಿಂಗೆ?
ಏ ಮುತ್ತಯ್ಯ,
ಹಾ, ನಿನ್ ಫೇವ್ರೇಟ್,
ಬೇಗ ಬೇಗ ಕೊಡ್ಬೇಕು.
ಹಾ,
ನಿಶನ್ ಫೇವ್ರೇಟ್.
ಇರಿ ಇರಿ, ನಾನು ಟೈಮರ್ ಆನ್ ಮಾಡ್ತೀನಿ.
ವೆಯ್ಟ್
ಬೇಗ ಕೊಡಿ, ಅದನ್ನ ತಿನ್ಬ, ಆಮೇಲೆ ಗೆದ್ರೆ ತಿನ್ಕಂತೀನಿ.
ಹಾ ಇರಿ ಇರಿ, ಸ್ಟಾರ್ಟಾ?
ಇರಿ. Yeah,
timer on ಮಾಡ್ಲಾ?
hmm
timer starts now.
ಹಾ, ಸ್ಟಾರ್ಟೆಡ್ ಸ್ಟಾರ್ಟೆಡ್ ಸ್ಟಾರ್ಟೆಡ್.
ಬೇಗ.
Twenty seconds ಆಗಿದ ತಕ್ಷಣ ಹೇಳು.
ಹಾ,
ಮೂಸಂಗಿಲ್ಲ, ಬರೀ ಫೀಲ್ ಮಾಡಿ ಹೇಳ್ಬೇಕಷ್ಟೇ.
ಏ, ಏನಿದು?
ಏನಿದು ಅಂದ್ರೆ Item, ತಿನ್ನೋ item.
ಅಣ್ಣ ಕಾಣಿಸ್ತಿದೆ timer? Timer
ಏ, ಹಿಂಗೈತೆ, ಉಪ್ಪು ತರ ಐತೆ ಒಳ್ಳೆ.
ನಿಶಾ ಟ್ವೆಂಟಿ ಸೆಕೆಂಡ್ ಆಗೋಯ್ತು.
ಹಾ,
ಅಣ್ಣ, ಕ್ಲೂ ಕೊಡೋಣ.
ಏನು ಹೇಳಲ್ಲ, ಯಾಕೆ ಕೇಳ್ಬೇಕು?
ಟ್ವೆಂಟಿ ಸೆಕೆಂಡ್ಸ್ ಆಯ್ತು. ಇದು ಬೆಳಗ್ಗೆ ಎದ್ದೆ.
ಅದ್ ನಂಗೆ ತುಂಬಾ ಇಷ್ಟ, ಅದ್ ನಂಗೆ ತುಂಬಾ ಇಷ್ಟ.
ಹಾ, ಮಧುಗೆ ಹೆವಿ ಇಷ್ಟ.
ಬ್ರೋ ಬ್ರೋ,
ಒಂದು ಮಗ್ನಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ.
ಹೇಳದ್ಲು ಗೈಸ್, ಲಾಸ್ಟ್ ಟೂ ಸೆಕೆಂಡ್ ಇದ್ದಾಗ ಹೇಳೋಳೆ. ಹೆಂಗೆ
ಪರವಾಗಿಲ್ಲ, ಅವಳು ತುಂಬಾ ಇಷ್ಟ ಅಂದಿದ ತಕ್ಷಣ ಹೇಳ್ಬಿಡೋದು. Nice. Coffee powder. Yeah guys,
ಹ್ಮ್ ಇರು, ಇನ್ನೂ
try ಮಾಡು, ಟ್ರೈ ಮಾಡು.
wait, ಬೌಲಲ್ಲಿ ಪಿಕ್ ಮಾಡಿ.
ಎತ್ತಿಲ್ಲ.
Second round for Madhugowda. Yeah yeah
Start.
ಎಲ್ಲಿದೆ? ಇವನ್ ಎಲ್ಲಿ ಕೆಳಕಿಡ್ತವನೆ?
yeah
Kiwi fruit.
ಏ ಹಿಂಗ್ ಕಂಡಿಡಿದು ಬಿಟ್ಲು ತಿಂತೆ ಡೈಲಿ.
ಇಲ್ಲ, ಅದು ಮೇಲ್ಗಡೆ ದಿದ್ದಿಂದ ಗೊತ್ತಾಯ್ತು ನನ್ಗೆ.
ಓ, ರ್ಯಾಪರ್ ತರ. ನಾನು ಸಪೋಟ ಮತ್ತೆ ಇದ್ರಲ್ಲಿ ಕನ್ಫ್ಯೂಸ್ ಆಗುತ್ತೆ ಅಂದ್ಬಿಟ್ಟು ಕಿವಿ ಫ್ರೂಟ್ ತಗೊಬಂದೆ.
ಒಂದ್ಸಲ ಫಸ್ಟ್ ಸಪೋಟ ಅನ್ಸ್ತು, ಆಮೇಲೆ ಇನ್ನೊಂದ್ಸಲ ನಿಂಬೆಹಣ್ಣು ಅನಿಸ್ತು, ಆಮೇಲೆ ಇದು ಇದು
ಕಂಡ್ಬಿಟ್ಲು.
ಹತ್ತು ಸೆಕೆಂಡ್ ಅಲ್ಲಿ ಇವಳಿಗೆ ಇಷ್ಟೆಲ್ಲ ಅನ್ಸ್ಬಿಡ್ತ.
ರಫ್ ಇದೆ, ರಫ್ ಇದೆ ಹಂಗಾಗಿ ಗೊತ್ತಾಯ್ತು.
ಹದಿಮೂರು ಸೆಕೆಂಡಲ್ಲಿ ಅಂದಿದ್ದ.
ಯಾಕಂದ್ರೆ ಲೆಮನ್ ಸ್ಮೂತ್ ಇರುತ್ತೆ, ಸಪೋಟನು ಸ್ವಲ್ಪ ಸ್ಮೂತ್ ಇರುತ್ತೆ.
Yeah, okay, two points to Madhugowda.
ಕರೆಕ್ಟಾ?
ಹಾ,
ಎರಡು ರೌಂಡಲ್ಲಿ ಎರಡು ರೌಂಡಲ್ಲಿ ಗೆದ್ದಿದ್ದಾರೆ.
ಬನ್ನಿ ಒಂದು
ಏ, ಅವಳೇ ಓದ್ತಾಳಪ್ಪ.
ಯಾವ ಕಾರಣಕ್ಕೂ ಕಂಡುಹಿಡಿಯಲ್ಲ ಅಂತ ನನ್ನ ಹೋಪು.
ತೋರ್ಸು ತೋರ್ಸು ಏನಂತ.
ಗೆಸ್.
ಇಪ್ಪತ್ತು ಸೆಕೆಂಡ್ ಕರೆಕ್ಟಾಗಿ ಇಂಟ್ಕೊಡಿ.
Three two one go.
ಅಲ್ಲಿ.
ಅಯ್ಯೋ, ಮೊಸರು,
ಅಲ್ಲ.
No comments.
ಬಾಳೆಹಣ್ಣು.
ಅಲ್ಲ.
ಏನಿದು?
ಏನಿದು?
ಯಾವಾನಿಗ್ ಗೊತ್ತು?
ಎಷ್ಟು ಟ್ವೆಂಟಿ ಸೆಕೆಂಡ್ಸ್ ಆಯ್ತಾ ಅಲ್ಲಿ?
ಇಲ್ಲ ಇಲ್ಲ, ಫಿಫ್ಟೀನ್ ಸೆಕೆಂಡ್ಸ್.
ಯಾ ಹಾ
ಏನೋ ಸ್ಮೆಲ್ ಗೊತ್ತೈತ್, ಗೊತ್ತಾಯ್ತಿಲ್ಲ.
ಸ್ಮೆಲ್ ಮಾಡಂಗಿಲ್ಲ, ಒಂದೇ ಫೀಲ್.
ಅದ್ ಗೊತ್ತೈತೆ. ಏ ಬೇಗ ಅಣ್ಣ ಇಂಟು.
ಇದು ಏನಪ್ಪಾ, ಬಟರ್ ಮಾಡಿರ್ತಾರೆ, ಡಯಟ್ ಡಯಟ್ ಡಯಟರ್ ತಿಂತಾರೆ.
ಇಂಟು ಡಯಟ್ ಇರೋರು ತಿಂತಾರೆ, ಡಯಟ್ ಅವ್ರು ತಿಂತಾರೆ.
ಇದು ಡಯಟ್ ಅವರ.
ಅದು ಅಂಗಡಿಲಿ ಮಾತ್ರ ಸಿಗೋದು, ಅದ್ರ ಬಾಕ್ಸಲ್ಲಿ ಇರುತ್ತದು.
ಹಾ ಎಷ್ಟಾಯ್ತು?
ಆಗೋಯ್ತು ತರ್ಟಿ ಫೈವ್ ಸೆಕೆಂಡು. ಬಟ್ ಇರಿ ಇರಿ ಇರಿ, ಆದರೆ
ಆದ್ರೆ ನೋಡೋಣ, ಕಂಡುಹಿಡಿಯೋದು.
ಅವಳು ಹೇಳಿದ್ಲು, ಬಟ್ ಅದು ಫಿಫ್ಟಿ ಫಿಫ್ಟಿ ಆನ್ಸರು.
ಹೌದು,
ಮೊಸರಾ?
ಮೊಸರೇ, ಬಟ್ ಇದು ಯೋಗರ್ಟ್ ಅಷ್ಟೇ.
ಯೋಗರ್ಟ್ ಯೋಗರ್ಟ್ ಅದು.
ಅದೇ ಹೆಸರು ಬಾಯಿಗೂ ಬರಲ್ಲ ಬಿಡಿ ನಂಗೆ.
ಯಾ, ನಿಶಾ ರವೀಂದ್ರ ಅವರು ಈ ರೌಂಡಲ್ಲಿ ಸೋತಿದ್ದಾರೆ. ಸೊ ಗೈಸ್,
ಗೈಸ್, ಏನೇ ಅವನೇ ಬೇಗ ಕಂಡುಹಿಡಿಬೇಡ, ಸ್ವಲ್ಪ ಟೈಮ್ ತಗೊಂಡು ಹೇಳು ಅಂತ. ಓಕೆ, ನಾನು ಟೈಮ್ ತಗೊಂಡು ಹೇಳ್ತೀನಿ, ನೀಟಾಗಿ ಫೀಲ್ ಮಾಡಿ.
ಎಲ್ಲರಲ್ಲೂ ಬೇಗ ಬೇಗ ಕಂಡುಹಿಡಿದ್ಬಿಡ್ತಾರೆ ಗೈಸ್, ಟೆನ್ಷನ್ ನಮಗೆ ವಿಡಿಯೋ ಮಾಡ್ಬೇಕಾದ್ರೆ. Okay, third round for Madhugowda.
ಸಟಾ ಇದೆಲ್ಲ ನಮ್ಮ ಅಣ್ಣನೇ ಹೋಗಿ ಅವನೊಬ್ಬನೇ ಅರೇಂಜ್ ಮಾಡಿರೋದು ಗೈಸ್, ನನಗಾಗ್ಲಿ ನಿಶುಂಗಾಗ್ಲಿ ಗೊತ್ತಿಲ್ಲ. ಇದ್ರಲ್ಲಿ ಮುತ್ತಣ್ಣನೂ ಆಡ್ಬೇಕಿತ್ತು, ಮುತ್ತಣ್ಣ ಹೋಗ್ಬಿಟ್ಟು ಎಲ್ಲ ಅರೇಂಜ್ ಮಾಡ್ಬಿಟ್ಟು ಕೊಟ್ಟವ್ರೆ, ಗೊತ್ತಾಗ್ಬಿಟ್ಟೈತಿ ಎಲ್ಲ ಮುತ್ತಣ್ಣಂಗೆ ಐಟಮ್ಸ್. ಹಂಗಾಗಿ ಮುತ್ತಣ್ಣ ಆಡ್ತಾ ಇಲ್ಲ ಈ ಆಟ.
ಇದನ್ನೊಂದು ಸ್ವಲ್ಪ ದೂರದಿಂದ ಕಂಡುಹಿಡಿಬೇಕು ನೀನು.
ಹ್ಮ್.
ಓಕೆ,
ತಲೆ ಮೇಲೆತ್ತು, ಕೈ ಹಾಂ ಫ್ರಂಟಿಂದ.
ತಲೆ ಮೇಲೆ ಹತ್ತಿರ ಕಾಣುತ್ತೆ. ಆಯ್ತು, ನಾನು ನಿಂತು ಹೋಗ್ತೀನಿ ಬಿಡಪ್ಪ.
ಹಾಂ ಹಾಂ
ಕಣ್ಣು ಮುಚ್ಕೊಬಿಡು. ಹ್ಞೂ, ಮುಟ್ ಇರು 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 ಇರು, ವೇಟ್ ವೇಟ್.
ನೀನ್ ಯಾಕೆ ಮುಂದಕ್ಕೆ ಹೋಗ್ತಾ ಇದ್ಯಾ?
Start start start.
ಸ್ಟಾರ್ಟ್.
ಎಲ್ಲೈತೆ
ಹಾ, ಅದೇ ಅದೇ.
ಗೊಜ್ಜ?
ಹಾ, ಟೊಮೊಟೊ ಗೊಜ್ಜು.
ಟೊಮೆಟೊ
ಅಯ್ಯೋ, ಇಂಟ್ ಕೊಡ್ರು.
ನಾ ಚಂಪುದು. ಟ್ವೆಂಟಿ ಸೆಕೆಂಡ್.
ಇಲ್ಲ,
ಮನೇಲಿ ಮಾಡಿರೋದ ಅಂಗಡಿದ?
ಎರಡು ಮಾಡ್ಬೋದು.
ಅಂಗಡಿದು ಎರಡು ಮಾಡ್ಬೋದು.
ಪುಳಿಯೋಗರೆ ಗೊಜ್ಜು.
ಅಲ್ಲ, ಇನ್ ಟ್ವೆಂಟಿ ಫೈವ್ ಸೆಕೆಂಡ್ಸ್.
ಯಾವಾಗಲೂ ಯಾವಾಗಲೂ ಫ್ರಿಡ್ಜಲ್ಲಿ ಇಡ್ತೀರಾ?
ಹಾ,
ಇದು ಕಾಯಿ ಉಪ್ಪು ಹೆಸರು ಖಾರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಓ, ಉಪ್ಪು ಖಾರ.
ಟೈಮ್ ಅಪ್, ಟೈಮ್ ಅಪ್.
ಅಯ್ಯೋ,
ಏನು
ಎಷ್ಟಾಯ್ತು ಟೈಮು?
ಅದೇ ಕರೆಕ್ಟ್.
ಯಾವುದು?
ಶುಂಠಿ ಬೆಳ್ಳುಳ್ಳಿ. ಟೈಮ್ ಅಪ್.
ಟೈಮಲ್ಲಿ ಹೇಳದ್ನಾ?
ಇಲ್ಲ,
ಅಯ್ಯೋ,
ಶ್ಯಾಟ್. ನಿಶಾ ರವೀಂದ್ರ ಹಾಗೂ ಮಧುಗೌಡ ಇಬ್ಬರು ಒಂದೊಂದು ಸೋತಿದ್ದಾರೆ.
ಯಾಕೆ ಟೈಮರ್ ಆನ್ ಮಾಡ್ತೀಯ?
ಹಾ,
ಮೂರನೇ ರೌಂಡು ನಿಶಾ ರವೀಂದ್ರ ಅವರು. ತೆಗಿತೀನಿ ಬಿಡಪ್ಪ, ಅಷ್ಟೊಂದು ಕಷ್ಟಪಡ್ಬೇಡ.
ಕಷ್ಟ ಆಗ್ಬಾರ್ದು ಅಂತ ಅಣ್ಣ.
ಆಗ್ಲೇ ತೆಗಿತಾವಳ ಅವಳು. ಹ್ಮ್.
ಕಷ್ಟ ಇದೆ ಇದನ್ನೂ ನಿಶಾ.
Let's see.
ಏಯ್ ಕಳ್ಳಿ,
ಯಾಕಣ?
ತಾಯಿನ ಹಿಡಿಯಲ್ಲ. ಇರಿ ಇರಿ, ಟೈಮರ್ ಆನ್ ಮಾಡ್ತೀನಿ. Three two one go.
ಹಾ, ಈಗ ಇಸ್ಕೊಳ್ಳಿ, ನೋಡಂಗಿಲ್ಲ.
ಇಲ್ಲ, ದೇವರಣ್ಣೆ ನೋಡ್ತಿಲ್ಲ.
ಆಯ್ತು, ಎಷ್ಟಿದು ಎಷ್ಟಿದು?
ಏನ ಸಿಟ್ಟಿದು? ಹನ್ನೆರಡು.
Ten
ಹನ್ನೆರಡು ಕೈಯಲ್ಲಿ ಇಲ್ವಲ್ಲ.
ಏನ್ ಪೌಡ್ರು?
ಪೌಡ್ರೆ ಒಟ್ಟಿನಲ್ಲಿ.
fifteen seconds.
ಹಸಿಟ್ಟು,
ಹಾ, ಹಸಿಟೇನೆ. ಏನು ಹಸಿಟ್ಟು?
ಗೋಧಿ ಹಸಿಟ್ಟು, ಅಕ್ಕಿ ಹಸಿಟ್ಟು, ಜೋಳದ ಹಸಿಟ್ಟು, ಯಾ ಥೂ,
ಹಾ, ಗೋಧಿ ಹಸಿಟ್ಟು ಅಲ್ಲ. ಆಮೇಲೆ ಅಕ್ಕಿ ಹಸಿಟ್ಟು ಅಲ್ಲ, ಜೋಳದ ಹಸಿಟ್ಟು ಅಲ್ಲ,
ನಾನು ತಿಂತೀನಿ ಅದನ್ನ, ಜಾಸ್ತಿ ಮಾಡ್ತೀನಿ.
ಬಡವರ ಬಾದಾಮಿ.
ಟೈಮ್.
ಇದು ರಾಗಿ ಹಸಿಟ್ಟು.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಒಂದು ಸೆಕೆಂಡ್ ಅಲ್ಲಿ ಹೇಳಲ್ಲ, ಲಾಸ್ಟ್ ಒಂದ್ ಸೆಕೆಂಡ್ ಅಲ್ಲಿ.
ಬಡವರ ಬಾದಾಮಿ ಅಂತ ಅಂದಿದ ತಕ್ಷಣ ಗೊತ್ತಾಗೋಯ್ತು, ರಾಗಿ ಹಸಿಟ್ಟು.
ಓಕೆ, ನೆಕ್ಸ್ಟ್.
ನಾಲ್ಕನೇ ರೌಂಡು ಮುದುಗೋಡ. ವೆಯ್ಟ್. ಹ್ಮ್ ಶಫಲ್ ಮಾಡಿ ನೀನು ಎತ್ಕೊ. ಕಷ್ಟ ಇದೆ, ನೋಡೋಣ.
ಏನು
ನಿಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪು ಇದೆಯಾ? ಉಪ್ಪಾ? ಹೌದು.
ಹ್ಮ್ ಕಂಡಿಡಿತಾರೆ ಬ್ರೋ, ಕಂಡಿಡಿತಾರೆ.
ಹಾ, ಕನ್ನಡ ಬಿಡ್ತಾಳ
ಏನಣ್ಣ ತೋರ್ಸು. ಏನಿದು?
ಅವಳಿಗೆ ಗೊತ್ತಾಯ್ತಲ್ಲ.
ಓ ಗೊತ್ತಾಯ್ತು. Ready start.
ಹಾ ಹಾ,
ಎಲ್ಲೋ ಥೂ,
ಸ್ಮೆಲ್ ಮಾಡಂಗಿಲ್ಲ, ಹತ್ರ ತಗೊಳಂಗಿಲ್ಲ.
ಸ್ಮೆಲ್ ಯಾಕೆ ಮಾಡ್ಲಿ?
ದೂರ ದೂರ ಇಟ್ಕೋ ಕೈ.
ಮಯೋನೀಸ್.
ಹಾ, ಮಯೋನೀಸ್ ಕರೆಕ್ಟ್.
ಹಾ ಕರೆಕ್ಟ್.
ಏ
ದೂರ ಇಟ್ಕೋ.
ದೂರ ಇಟ್ಕೋ.
ಏಯ್ ಕೈಗೆಲ್ಲ
ಏ ಇಂಟ್ ಕೊಡ್ರೋ.
ಇಂಟಿವ ಕೊಡಿ ಅಣ್ಣ.
ಹಾ,
ನೀನ್ ಡೈಲಿ ಬೆಳಿಗ್ಗೆ ಯೂಸ್ ಮಾಡ್ತೀಯಾ?
ಹನಿ.
ಗೊತ್ತಾಗೋಯ್ತು. ಹಾ, ಕರೆಕ್ಟ್.
ಆ
ರಾಂಗ್ ಕಡೆಗಳೇ
ಅಯ್ಯೋ ಅಯ್ಯೋ, ಬೆಳಿಗ್ಗೆ ಎದ್ದು ಯೂಸ್ ಮಾಡ್ತೀರಾ?
ಆಗೋಯ್ತು ಟೈಮು.
ಹೇಳು ಹೇಳು, ಎಲ್ಲರೂ ಯೂಸ್ ಮಾಡ್ತೀವಿ.
ಹೇಳು, ಪರವಾಗಿಲ್ಲ. ಈ ಅವಳೇ ಹೇಳ್ತಾಳೆ.
ಪೇಸ್ಟ್.
ಪೇಸ್ಟಾ?
ಹೌದು.
ಹಾ
ಹ್ಮ್
Yeah, toothpaste. Yeah, fourth round Nisha Ravindra.
hmm
ಪಟ್ಟಂತ ಎತ್ತಿ ತಟ್ಟಂತ ಕೊಟ್ಟಿದ್ದಾರೆ. ಟಕ್ಕಂತ ನಾನೇನು ಯಾವ ಕಾರಣಕ್ಕೂ ಹೇಳಲ್ಲ ಗೈಸ್, ಇದು Open challenge.
ಪಟ್ ಅಂತ ಹೇಳ್ತಾರೆ. ತೋರ್ಸು ತೋರ್ಸು.
ಓಂ ಕಾಳು.
ಹಾ ಹಾ,
<laughs>
ಅವಳು
ಹೌದಾ?
ಹೇಳಲ್ಲ.
ತಿಂದ್ಬಿಟ್ಟು ಕೊಡಕ್ ಹೇಳಿ, ಹೇಳಕ್ ಹೇಳಿ ಬ್ರೋ, ತಿಂದ್ಬಿಟ್ಟು ಹೇಳಕ್ ಹೇಳಿ.
ಹೌದಾ?
ಓಕೆ, ಟೈಮರ್ ಸ್ಟಾರ್ಟ್ ಮಾಡು.
ಸ್ಟಾರ್ಟಾ? ಹಾ, ಸ್ಟಾರ್ಟೆಡ್.
ಹಾ ಹಾ, ಅಲ್ಲೇ ಕೊಟ್ಟಿದ್ದೀನಿ.
ಏಯ್, ಅವಳ ಕೈ ಹತ್ರ ಕೊಡೋ ನೀನು.
ಹ್ಮ್
ಹ್ಮ್
ಎಲ್ಲ
ಇದು ಫಿಶ್ ಫುಡ್.
ಹಾ
ಕರೆಕ್ಟ್.
ಇಲ್ಲೇ ಎತ್ಕೊಂಡು ಕೊಡ್ತಾ ಇದೀನಿ.
ಅಡ್ಗೆಗೆ ಬಳಸ್ತಾರೆ
ಅಡಿಗೆಗೆ ಬಳಸ್ತಾರೆ.
ತಿನ್ನ
ಅಷ್ಟೇ. ಇಂಟು
ಜೀರ್ ಇದು ಮೆಣಸು.
ಹಾ ಹ್ಮ್
ತಿನ್ನು ತಿನ್ನು, ಇಲ್ಲ
ಒಗ್ಗರಣೆಗೆ ಹಾಕ್ತಿವಲ್ಲ
ತಪ್ಪು.
ಹಾ
ತಿನ್ನೋಡು,
ಸಾಸಿವೆ ಅಲ್ಲ.
ಸಾಸಿವೆ.
ಮುತ್ತಡ, ಯಾಕೆ ಮುತ್ತಡ?
ತಿನ್ ತಿನ್ನೋಡಕ್ ಹೇಳಿ ಬ್ರೋ.
ನಿಶಾ ಬೇಗ, ಐದ್ ಸೆಕೆಂಡ್ ಅಷ್ಟೇ ಇರೋದು.
ಏ ಕ್ಲೂ ಕೊಡಿ ಇನ್ನೊಂಚೂರು.
ಅದೇ ಒಗ್ಗರಣೆ ಬಳಸ್ತಾರೆ, ಒಗ್ಗರಣೆ ಬಳಸ್ತಾರೆ, ಊಟ ಆದ್ಮೇಲೆ ತಿಂತಾರೆ ಇದನ್ನ.
ಅದು ಗ್ಯಾಸ್ಟ್ರಿಕ್ಗೆಲ್ಲ ತುಂಬಾ ಒಳ್ಳೇದು, ಗ್ಯಾಸ್ಟ್ರಿಕ್ಗೆಲ್ಲ ತುಂಬಾ ಒಳ್ಳೇದು.
ಬಜ್ಜಿ ಬಜ್ಜಿಗೂ ಹಾಕ್ತಾರೆ,
ಹೋಟ್ಲಲ್ಲಿ ಕೊಡ್ತಾರಲ್ಲ
ಏನು ಮುಗೀತು ಟೈಮು.
ಜೀರಿಗೆ.
ಅಲ್ಲ,
ಬಜ್ಜಿ ಬಜ್ಜಿಗೂ ಹಾಕ್ತಾರೆ.
ಓಂಕಾಳು
ಏನಿದು?
ಅದು ಏನು ಅಂತಾರೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ಅವಳಿಗೆ.
ಓಂಕಾಳು ಅಂತಾರೆ ಇದನ್ನ.
ಇದನ್ನೇ ನಾನು ಹೇಳಿದ್ದು, ಹೋಟ್ಲಲ್ಲಿ ಕೊಡ್ತಾರಲ್ಲ ಅಂತ.
ಇದು Bad luck Nisha.
ಎಷ್ಟು ಹೇಳ್ಬೇಕು? ಒಬ್ರು ಮಾತಾಡಿ.
ಪರವಾಗಿಲ್ಲ, ಇಬ್ರು ಎರಡೆರಡರಲ್ಲಿ ಸೋತಿದ್ದೀವಿ.
ಗೈಸ್, ಐದನೇ ರೌಂಡ್ ಇದು. ಯಾ, ನಿನ್ನ ಲಕ್ ಟೆಸ್ಟ್ ಮಾಡೋಣ.
ಅಣ್ಣ, ಇದು ಮೋಸ ಅಣ್ಣ, ಎಲ್ಲ ಅವಳಿಗೆ ಸಂಬಂಧಪಟ್ಟಿದ್ದೆ ಹಾಕಿದ್ದೀರಾ.
ನೋಡಿ, ಯಾಕಪ್ಪ
ಹೌದಲ್ವಾ? ನನಗೆ ಈ ಲಾಜಿಕ್ಕೇ ಗೊತ್ತಿರ್ಲಿಲ್ಲ. ಪೆಂಗ್ ನನ್ನ ಮಗ ಅಂದ್ಮೇಲೆ ಇವಳು ಹೇಳ್ದಂಗೆ ಫಾಲೋ ಮಾಡ್ಬೇಕು. ಹ್ಮ್.
ಏನ್
ಅಡ್ಗೆಗೆ ರಿಲೇಟೆಡ್.
ಪೇಸ್ಟ್ ಯೂಸ್ ಮಾಡಲ್ವಾ ನೀನು?
ನಿಮ್ಗೆ ಯಾವುದು ಸಂಬಂಧ ಇಲ್ಲ.
ಹ್ಮ್ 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 ಹ್ಮ್
ಫೇಸ್ ನಂಗೆ ಬರ್ಲಿಲ್ಲ.
ಅಯ್ಯ, ಇದು ಕಂಡುಹಿಡಿದಾಳೆ ಗೈಸ್ ನನ್ನ ಗೆಸ್ಸಿಂಗ್ ಪ್ರಕಾರ.
ಹ್ಮ್
ಏನು
ಏನು?
ಏನು ಅಂತ ಹೇಳ್ಬಿಟ್ರೆ.
ಕಣ್ಣಿಡಿತಾಳೆ ಕಣ್ಣಿಡಿತಾಳೆ ಅಂದ್ಬಿಟ್ಟು ಅದ್ ಯಾವ ಬಾಯಲ್ಲಿ ಹೇಳ್ದೋ, ಕಣ್ಣಿಡಿಯಕ್ಕೆ ಐತಲ್ಲ ಲಾಸ್ಟ್ ಎರಡರಿಂದ ಸೋಲ್ತೈತೆ.
ಯಾ, ಓಕೆ, ಟೈಮರ್ ಸ್ಟಾರ್ಟ್ ಮಾಡಿ.
Wait wait, start.
Wait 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 wait, timer starts ನಾವು. ಹ್ಮ್
ಮುಂಚೆನು
ಬೆಳಗ್ಗೆ ಎದ್ರೆ ಮುಡ್ತಾಳೆ, ಬೆಳಗ್ಗೆ ಎದ್ರೆ ತಿಂತಾಳೆ, ಸಾಂಬಾರ್ ಹಾಕ್ತಾಳೆ, ಗೊತ್ತಾಗ್ಬಿಡುತ್ತೆ ಗೈಸ್.
ಕರೆಕ್ಟಾ?
ಹ್ಮ್
ಯಾ, ಹುಣ್ಸೆಹಣ್ಣು.
ಹ್ಮ್
ಗೈಸ್, ಇದು ಫಿಫ್ತ್ ರೌಂಡು, ಮಧು ಗೆದ್ದಿದ್ದಾಳೆ. ಇದ್ರಲ್ಲಿ ಏನಾರ ನಿಶಾ ಸೋತ್ರೆ ಸೋತಂಗೆ, ಗೆದ್ರೆ ಇಬ್ರಿಗೂ ಟೈ ಆಗುತ್ತೆ.
ಹಾಕೊಳ್ಳಲ್ಲಿ ಇಬ್ರಿಗೂ ಗಿಫ್ಟು.
ನೋಡೋಣ, ಇಬ್ರು ಟೈ ಆದ್ಮೇಲೆ ಯೋಚನೆ ಮಾಡ್ಬಿಟ್ಟು ಇನ್ನೊಂದು ಆಡ್ಸೋದ ಇಲ್ಲ ಬಿಟ್ಕೊಡೋದ ಅಂತ ಬರ್ತಾನೆ.
ಏ ಹಾಕೊಳ್ಳಲ್ಲ ಕಣ್ಗೆ
ಕಣ್ಗೆ ಹಾಕಬೇಕಪ್ಪ. ಫೈನಲ್ ರೌಂಡ್ ಫುಲ್ ಸ್ಟ್ರಿಕ್ಟ್ ಆಗಿ ಆಡ್ಬೇಕು, ಕಣ್ಣೆಲ್ಲ ನೀಟಾಗಿ ಮುಚ್ಕೋಬೇಕು, ಫುಲ್ ಸ್ಟ್ರಿಕ್ಟ್.
ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಆ ಟೆನ್ಷನ್ ಅಲ್ಲಿ
ಇರೋ ಮೂರು ಮೂರಲ್ಲಿ ಒಂದು ಎತ್ಬೇಕು. ಅವಲಕ್ಕಿ ಪವಲಕ್ಕಿ ಡಾಮ್ ಡೂಮ್ ಡುಸ್ ಪಠಾನ್. ಓ, ಕಷ್ಟ ಇದೆ, ನೋಡೋಣ.
ತೋರ್ಸು ತೋರ್ಸು. ಕನ್ನಡಿದಾಳೆ ಏನೋ ಗೊತ್ತಿಲ್ಲ, not sure.
ಹಾ,
ಇಂಟು ಬೇಗ ಕೊಡಿ
ಹಾ ಸ್ಟಾರ್ಟಾ?
ರೆಡಿ? ಟೈಮರ್ start
Three
ಅಣ್ಣ, ಕೈ ಹತ್ರ ಇಟ್ಕೊಂಡು ಇರಿ ಇರಿ ಇರಿ, ಕೈ ಹತ್ರ ಕೊಡಿ first.
ಮಾಡ್ತಾ ಇದ್ದೀರಾ? Ready Ready?
three two one start.
ಇದು ಇದು
ಹ್ಮ್ ನಿಂಬೆ ನಿಂಬೆಹಣ್ಣು.
ಹಾ ಅದೇ
ನೀ ಅಲ್ಲಲ್ಲ, ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ.
ಉಯ್, ಜಾಸ್ತಿ ತಿಂತಾ ಇರ್ತೀಯಲ್ಲಪ್ಪ, ಅದಕ್ಕೆ ಗೊತ್ತಾಗ್ಬಿಟ್ಟಿರುತ್ತೆ.
ಎಲ್ಲ ಮಮ್ಮಿ ತಿಂತಾರೆ.
ಹೌದು. ಓ, ಮ್ಯಾಚ್ ಟೈ ಆಗಿದೆ ಗೈಸ್. ಈಗ ಮ್ಯಾಚ್ ಟೈ ಆಗಿರೋದ್ರಿಂದ ಒಂದು ಫೈನಲ್ ರೌಂಡ್ ಆಡ್ಸೋಣ. ಫೈನಲ್ ರೌಂಡ್ ಅಲ್ಲಿ ಯಾರು ಗೆಲ್ತಾರೆ ನೋಡೋಣ. ಇಬ್ರು ತಿರ್ಗಾ ಟೈ ಆಯ್ತು ಅಂತಂದ್ರೆ ಇಬ್ರು ಗಿಫ್ಟ್ ಕೊಡೋಣ. ಡನ್ ಗೈಸ್. ಇದು final round, sixth round. Match tie ಆಗಿರೋದ್ರಿಂದ ಇನ್ನೊಂದು ಆಟ ಆಡಿಸ್ತಾ ಇದೀನಿ, ನೋಡೋಣ ಅವ್ರ ಲಕ್ನ ಟೆಸ್ಟ್ ಮಾಡಲಿ. ಈಸಿ
ಏನು ಏ ಡೌಗಳು
ನಿಜ ನಿಜ. ಯಾ, ಟೈಮರ್ ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್.
ಎಲ್ಲಿದ್ಯೋ?
ಬೆಳಗ್ಗೆ ಬೇಗ ತಿಂತಾನೆ ಇರ್ತೀಯ ನೀನು ಯಾವಾಗ್ಲೂ.
ಈಗಲೇ ಕ್ಲೂ ಕೊಟ್ಬಿಟ್ರಿ.
ಹಾ ಹಾ,
ಶಾವ್ಗೆ ಶಾವ್ಗೆನಾ?
ಹಾ ಕರೆಕ್ಟ್.
ಕರೆಕ್ಟ್. ನಾನು ಮಿಕ್ಸರ್ ಅನ್ಕೋತಾಳೆ ಅನ್ಕೊಂಡೆ, ತಿಂತಾನೆ ಇರ್ತೀಯ ಅಂದ್ರೆ.
ಶಾವ್ಗೆನೆನಾ?
ಕರೆಕ್ಟಾ?
ಹಾ,
ಕರೆಕ್ಟಾ?
ಹ್ಮ್
ತೆಗಿಲ ತೆಗಿಲ.
ನಿಶಾದ ಮಿಕ್ಸರ್ ಅನ್ಕೊಂಡ್ಬಿಟ್ಟು.
ಹಾ ತೆಗಿ.
ಶಾವ್ಗೆ
ನಾನು ಡೈಲಿ ಎಲ್ಲಿ ತಿಂತೀನಿ?
ನಾನು ಮಿಕ್ಸರ್ ಅಂತೀಯ ಅಂತ ಅನ್ಬಿಟ್ಟು ಹೇಳ್ದೆ ನಾನು.
ನಾನು ಮಿಕ್ಸರ್ ಎಲ್ಲಿ ತಿಂತೀನಿ?
ತಿನ್ನಲ್ವಾ?
Sometimes.
Yeah, this is ಶಾವ್ಗೆ guys. Madhugowda ಅವ್ರು ಗೆದ್ದಿದ್ದಾರೆ.
next ಇವಾಗ ನಿಶಾ ರವೀಂದ್ರ
ನೆಕ್ಸ್ಟ್ ಈಸಿ, ತುಂಬಾ ಈಸಿ ಐತದು. ಪರ್ ಆದ್ರೆ ಅದು ಏನ್ ಏನು ಅಂತ ಹೇಳ್ಬೇಕು ಅದನ್ನ.
ನೀವು ಡೈರೆಕ್ಟ್ ಆಗಿ ತಗೊಬಂದ್ಬಿಡಿ ಅದನ್ನೇ. ಅದನ್ನೇ ಇನ್ನೇನು ಅದೊಂದೇ ಇರೋದು.
ಎತ್ತದೇನ್ ಬೇಡ, ಅದೊಂದೇ ತಾನೆ ಫೈನಲ್.
ಹಾ, ಫೈನಲ್ ಓಕೆ, ಅದನ್ನ ತಗೊಬರ್ತೀನಿ. ಬಟ್ ಅದು ಒಂದು ಐಟಮು, ಅದರಲ್ಲಿ ಡಿಫ್ರೆಂಟ್ ವೆರೈಟೀಸ್ ಆಫ್ ಐಟಮ್ ಇದೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಅದು ಯಾವ ಐಟಮು ಅಂತ ಹೇಳ್ಬೇಕಷ್ಟೆ.
ಹ್ಮ್ ಸರಿ, ಎತ್ಕೋ ನೀನು.
ಓಕೆ, ಹ್ಞೂ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಟಾಟಾ.
ಟಾಟಾ.
ಇರು ಇರು. Three two one go.
ಹಾಂ
ಅವ್ರ ಕೈ ಕೊಡೋ ಗುರು.
ಬಿಸ್ಕೆಟ್ ಅದಣ ನಂಗೆ ಕ್ರೀಮ್ ಬಿಸ್ಕೆಟ್.
ಹಾಂ, ಯಾವ ಬಿಸ್ಕೆಟು? ಯಾವ ಬಿಸ್ಕೆಟ್ ಅದೇ ಹೇಳ್ಬೇಕು ಅದನ್ನ.
ಅಣ್ಣ ನಂಗೆ ಹೆಸರು
ಬಿಸ್ಕೆಟ್ ಅಂದ್ರೆ ಹೆಸರು
ಇದು ಸಕ್ಕರೆ ಸಕ್ಕರೆ ಉದುರಿಸಿರುತ್ತಾರಲ್ಲ ಅಣ್ಣ,
ಹೆಸರು
ಹೆಸರು ದೇವರೇ ಗೊತ್ತಿಲ್ಲ ನಂಗೆ. ಗೊತ್ತ
ಬಿ ಇಂದ ಸ್ಟಾರ್ಟ್ ಆಗುತ್ತೆ.
ಬಿ ಇಂದ ಸ್ಟಾರ್ಟ್ ಆಗುತ್ತೆ.
ನಂಗೆ ನಿಜ ಡಸ್ಲರ್ ಡ್ಯಾಸ್ಲರ್.
ಆ ಡ್ಯಾನ್ಸರ್ ಬಟ್ಟೆ ಕಡೆ
ಅಲ್ಲ ಅಲ್ಲ,
ನಂಗೆ ಡಾರ್ ಫ್ಯಾಂಟಸಿ ಓಲೆ ಬಿಟ್ಟಿನ್ ಯಾವ್ದು ಗೊತ್ತಿಲ್ಲ
ಹಾ ಹಾ ಅದೇ ಅದೇ ಫಸ್ಟ್ ಹೇಳಿದ್ರಲ್ಲ, ಅದೇ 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 ಪ್ರಾಡಕ್ಟ್ ಅಲ್ಲಿ ನೆಕ್ಸ್ಟ್ ಪಟ್ ಅಂತ B O U.
ನಂಗೆ ನಿಜ ಗೊತ್ತಿಲ್ಲ.
ಬಿಡು, ಹೋಗ್ಲಿ. ಬಿಸ್ಕೆಟ್ ಅಂತ ಹೇಳದ್ಲಲ್ಲ.
ಕರೆಕ್ಟಾಗಿ ಹೇಳಿದ್ದೀನಿ.
Wow, Bourbon biscuit.
ಯಾವುದು?
Bourbon
ಇಬ್ರಿಗೂ ಗಿಫ್ಟ್.
ಓ
ಬಿಡಿ ಕೈ.
ತಗೊಳ್ಳಿ
ಅಲ್ಲ, ಗಿಫ್ಟ್
ತಗೊಳ್ಳಿ, ಎರಡೆರಡು ತಗೊಳ್ಳಿ ಇಬ್ರು.
ಗಿಫ್ಟು ನಾನು ತಿನ್ನಲ್ಲ.
ಗಿಫ್ಟ್ ಕೊಡ್ಸು. ಗಿಫ್ಟ್ ಕೊಡ್ಬೇಕು ಅಂದ್ರೆ ನೆಕ್ಸ್ಟ್ ವ್ಲಾಗ್ ಮಾಡ್ಬಿಟ್ಟು ಇಬ್ರಿಗೂ ಗಿಫ್ಟ್ ಕೊಡ್ಸೋಣ guys.
Okay.
Okay, subscribe Madan Gowda YouTube channel.
Done. Madhugowda YouTube channel, Nisha Nisha vlogs.
Nisha Nikhil vlogs.
Take care, next ಸಿಗ್ತೀವಿ.
Bye, enjoy ಮಾಡಿ.